ಅದನ್ನ ಬಂಧಿಸಿ ಅಂತ ಹೇಳಿದ್ರೆ ಸ್ವಾಗತ ಮಾಡಿದ್ದೀವಿ ಅಪರಾಧಿಗೆ, ನಾವು ಯಾರೂ ವಿರೋಧ ಮಾಡಿಲ್ಲ. ಆದರೆ ನಿನ್ನೆನೆ ರಾಮಚಂದ್ರ ಅವರು ಒಂದು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ನಾನು ನೋಡಿದೆ. ಒಬ್ಬರು ಅಧ್ಯಕ್ಷರಾಗಿ ಆ ಸ್ಟೇಟ್ಮೆಂಟ್ನ ನಾವು ಒಪ್ಪಲ್ಲ. ಯಾಕೆ ಅವ್ರ ಬಗ್ಗೆ ನನಗೆ ವಿಶೇಷವಾಗಿ ನನಗೆ ವೈಯಕ್ತಿಕವಾಗಿ ಅವ್ರ ಮೇಲೆ ಗೌರವ ಇದೆ, ಆದರೆ ಸ್ಟೇಟ್ಮೆಂಟನ್ನು ನಾನು ಒಪ್ಪೋದಿಲ್ಲ. ಯಾಕೆ ಸ್ಟೇಟ್ಮೆಂಟ್ ಒಪ್ಪೋದಿಲ್ಲ ಅಂದರೆ, ಯಾರೊಬ್ಬ ಶಿವಣ್ಣ ಅಂತಕ್ಕಂಥ ನಿರಪರಾಧಿನ ಕರ್ಕೊಂಡು ಹೋಗಿ ಅವನಿಗೆ ಥರ್ಡ್ ಡಿಗ್ರಿ ಒಂದು ಟ್ರೀಟ್ಮೆಂಟ್ ಮಾಡಿ ನೀನು ಅವನಿಗೆ ಸಾಕ್ಷಿ ಹೇಳು ಅಂತ ಹೇಳಿದ್ರು ಅಂತ ಹೇಳಿದ್ರು ಅಂತೇಳಿ ಅವ್ರು ಸ್ಟೇಟ್ಮೆಂಟ್ ಮಾಡಿದರು. ಪೊಲೀಸದು ಅವ್ರದ್ದು ಎನ್ಕ್ವೈರಿ ಇದೆ, ನಿಮ್ಗೆ ಏನು ಬೇಕೋ ಅದು ಕಾನೂನುಬದ್ಧವಾಗಿ ನೀವು ಅದು ಮಾಡೋದು ತಪ್ಪಿದ್ರೆ ಮೇಲಧಿಕಾರಿಗಳನ್ನ ಕೇಳ್ಬೋದು. ಆದರೆ ಅವ್ರು ಮಾಡ್ತಾ ಇನ್ನೊಂದು ಹೇಳಿದ್ರು, ಅವರು ಮಂಜು ಅಂತಕ್ಕಂಥವ್ರು ನಿರಪರಾಧಿ ಅಂತ ಹೇಳಿದ್ರು. ಹಂಗಾದ್ರೆ ಎನ್ಕ್ವೈರಿ ಯಾರು ಮಾಡ್ತಾರೆ? ಇನ್ವೆಸ್ಟಿಗೇಷನ್ ಯಾರು ಮಾಡ್ತಾರೆ? ಯಾರು ಮಾಡ್ತಾರೆ? ಮತ್ತೆ ನೀವು ಪ್ರತಿಭಟನೆ ಮಾಡೋದಕ್ಕೆ ನಮ್ಮ ತಕರಾರಿಲ್ಲ, ಮಾಡಿ, ಇರಲಿ, ತಾ ಕೂತ್ಕೊಳ್ಳಿ, ನಿರ ನಿಜವಾದ ಅಪರಾಧಿಗಳನ್ನು ಬಂಧಿಸಿ ಅಂತ ಹೇಳ್ತಿದ್ರಿ. ಅದು ನಾವು ಹೇಳಂತಂದ್ರೆ ನೀವು ಹೇಳ್ತಾ ಇದ್ರಿ, ಸ್ವಾಗತ ಇದೆ. ಆದ್ರೆ ಇಲ್ಲಿ ಮಾತಾಡ್ದಂಥವ್ರು ಯಾರು? ಕೆಲವರು ಸೋಮನಾಯಕ ಅಂತ ಒಬ್ರು ಮಾತಾಡ್ತಾರೆ, ಅಂಬೇಡ್ಕರ್ನ ಎದಲ್ಲಿ ಇಟ್ಕೋಬೇಕು, ಎದಲ್ಲಿ ಇಟ್ಕೊಂಡು ಮಾತಾಡಬೇಕು, ಅವರು ಎದಲ್ಲಿ ಇಟ್ಕೊಂಡು ಮಾತಾಡಬೇಕು. ಆದರೆ ಆ ಸಮಾಜ ಅವತ್ತು ಇಟ್ಕೊಂಡಿಲ್ಲ, ನಾಯಕ ಸಮಾಜ ಇಟ್ಕೊಂಡಿದೆ, ಸ್ವಾಗತ ಇದೆ. ಈ ಅಂಬೇಡ್ಕರ್ ನಮ್ಮ ಒಬ್ಬರೇ ಗುರುತು ತಗೊಂಡಿಲ್ಲ, ಪ್ರಪಂಚಕ್ಕೆ ಅವರು ಅವ್ರ ಪ್ರಪಂಚನೇ ಈಗ ಅವ್ರನ್ನ ಅವ್ರ ಹುಟ್ಟುಹಬ್ಬಗಳನ್ನ ಆಚರಣೆ ಮಾಡ್ತಾ ಇದೆ, ದೇಶವೇ ಅವ್ರ ಸಂವಿಧಾನ ಒಪ್ಕೊಂಡಿದೆ. ಹಾಗಂದ್ಮೇಲೆ ನಾವೇನು ನಾವು ಗುರುತು ತಗೊಂಡಿದ್ದೇವೆ ಅಂಬೇಡ್ಕರ್ನ? ನೀವು ಮಾಡಬೇಡಿ, ನೀವು ಒಪ್ಕೋಬೇಡಿ ಅಂತ ಹೇಳಿದ್ರು, ನಿಮ್ಮನ್ನು ಒಪ್ಕೊಳ್ಳಿ ಅಂತ ಹೇಳೋದು ನಾವು. ಆದರೆ ನಮ್ಮ ಸಮಾಜ ಒಪ್ಕೊಂಡಿದೆ. ಆದರೆ ನೀವು ಅವತ್ತು ಇಲ್ಲಿ ಯಾರೋ ಒಂದು ರ್ಯಾಲಿ, ನೀವು ಶಾಂತಿಯುತ ಪ್ರತಿಭಟನೆ ಮಾಡ್ತಿದ್ರಿ, ಆದರೆ ಈ ಕೃತ್ಯ ಮಾಡಿರ್ತಕ್ಕಂಥವ್ರಲ್ಲ ನಮ್ಮ ಸಮಾಜದವರಲ್ಲ, ಇದು ಮಾಡಿರ್ತಕ್ಕಂಥದ್ದು ನೀವೇ ಅಂತಕ್ಕಂಥದ್ದನ್ನ ಹೇಳ್ತಾರೆ. ನಿಮ್ಮ ಸಮಾಜದವರೇ ಮಾಡಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಸ್ಟೇಟ್ಮೆಂಟ್ ಮಾಡ್ತಾರೆ. ವಿಡಿಯೋ ಎಲ್ಲ ನನ್ನ ಹತ್ರ ಇದೆ, ಯಾಕೆ ನಿಮ್ಮ ಮಾಧ್ಯಮದವ್ರ ತಾವು ಇದೆ, ನನ್ನ ಹತ್ರನೂ ವಿಡಿಯೋ ಇದೆ, ಯಾಕೆ ಸಾಕ್ಷಿ ಇಲ್ಲದೆ ಮಾತಾಡೋಕ್ಕಾಗಲ್ಲ ಅಂತ. ಹಾಗಂದ್ರಲ್ಲ, ಇವರು ಇನ್ವೆಸ್ಟಿಗೇಷನ್ ಆಫೀಸರಾ ಹೇಗೆ ಹೇಳ್ತಾರೆ? ಇಂಥ ಸಮಾಜದವ್ರು ಅಂತ ಹೆಂಗೆ ಹೇಳ್ತಾರೆ? ಆ ಮಂಜು ನಿರಪರಾಧಿ ಅಂತ ಹೆಂಗೆ ಹೇಳ್ತಾರೆ? ಇವ್ರು ಯಾರು ಹೇಳಲಿಕ್ಕೆ? ಇವ್ರು ರೈಟ್ಸ್ ಕೊಟ್ಟವ್ರು ಯಾರು? ಮೊದಲು ಇಂಥವರೆಲ್ಲ ಬಂಧಿಸ್ಬೇಕು ಇವ್ರನ್ನ. ಸಮಾಜ ಸಮಾಜನೇ ಎತ್ಕೊಳ್ತಕ್ಕಂಥವ್ರು. ನಾವು ಯಾವತ್ತೂ ನಾಯಕ ಸಮಾಜನ ಗುರಿ ಮಾಡಿದವ ಮಾಡಿರ್ತಕ್ಕಂಥ ಈಗ ಪೊಲೀಸ್ನವರು ಎನ್ಕ್ವೈರಿ ಮಾಡ್ಕೆ ಎನ್ಕ್ವೈರಿ ಆಫೀಸರ್ಸ್ ಇರೋದೇ ಪೊಲೀಸ್ನವರು ಬಿಟ್ಟರೆ ಸ್ಪೆಷಲ್ ಆಗಿ ಯಾವ್ದಾದ್ರು ಒಂದು ಟೀಮ್ನ ಮಾಡಿದ್ರೆ, ತನಿಖಾ ತಂಡ ಮಾಡಿದ್ರೆ ಅವ್ರು ಮಾತ್ರ ಅವಕಾಶ ಇದೆ. ಯಾರಿಗಾರು ಇನ್ನು ಅವಕಾಶ ಇದೆಯಾ? ಎನ್ಕ್ವೈರಿ ಮಾಡ್ಲಿಕ್ಕೆ ಅವಕಾಶ ಇದೆಯಾ? ಅವ್ರು ಮಾಡ್ದಂಥದ್ದನ್ನ ನೀವು ಒಪ್ಪಲ್ಲ ಅಂದರೆ ಇನ್ನು ಯಾರು ನೀವೇ ಹೇಳಿ, ನೀವೇ ಎನ್ಕ್ವೈರಿ ಮಾಡ್ಬಿಡಿ, ನೀವೇ ಒಪ್ಕೊಳ್ಳಿ. ಸೋಮನಾಯಕನೋ ನೀವು ಇನ್ನೊಬ್ಬ ಕೆಲ್ಲಂಬಳ್ಳಿ ಸೋಮನಾಯಕನೋ ಶ್ರೀನಿವಾಸ ನಾಯಕ್, ನೀವು ಒಂದು ಟೀಮ್ ಮಾಡ್ಕೊಬಿಟ್ಟು ಇಂಥವನೇ ಅಪರಾಧಿ ಅಂತ ತಂದು ಕೊಟ್ಬಿಡಿ, ಮಾತೇ ಇರಲ್ವಲ್ಲ. ಆಗ ನಿಮ್ಗೆ ಯಾರು ರೈಟ್ಸ್ ಕೊಟ್ಟರು ಈ ರೈಟ್ಸ್ ಅಂತ ನನಗೆ ಗೊತ್ತಾಗಿಲ್ಲ. ಆ ಸೋಮನಾಯಕನ ಮೇಲೆ ನಾಯಕ ಸಮಾಜದ ಅಂಬೇಡ್ಕರ್ ಎದೆ ಇಟ್ಕೊಂಡಿನಿ ಅಂತ ಹೇಳ್ತಾನೆ. ಸಮಾಜದಲ್ಲಿ ಸಾಮರಸ್ಯ ಮೂಡಿಸ್ಲಿಕ್ಕೆ ಆ ವ್ಯಕ್ತಿ ಇದುವರೆಗೂ ಪ್ರಯತ್ನ ಪಟ್ಟೇ ಇಲ್ಲ. ಎಲ್ಲರೂ ಸಾಮರಸ್ಯನ ಹಾಳು ಮಾಡಬೇಕು ಅಂತಕ್ಕಂಥದ್ದೇ. ಹಾಗಾಗಿದ್ರೆ ಅಂಬೇಡ್ಕರ್ ಎದೆ ಇಟ್ಕೊಂಡಿ ಅಂತ ಹೇಳಿದ್ರಲ್ಲಪ್ಪ, ಬದನೂಪಾಯಿ ಬೋಟ್ ಹೇಳೋದು ಯಾಕೆ ನೀನು ತಡೆದಿಲ್ಲ? ಬೋಟ್ ಹೇಳೋದಕ್ಕೆ ಯಾಕೆ ವಿರೋಧ ಮಾಡ್ತಾ ಇದ್ರಲ್ಲ? ನಮ್ಮ ಸಮ ನಾವು ನಾವು ನಮ್ಮ ಸೋದರ ಸಮ ಸಮುದಾಯ ಅಂತ ಹೇಳ್ತೀವಿ, ನಾಯಕ ಸಮಾಜ. ನಾವು ಪ್ರತಿ ಹೆಸರು ಎಲ್ಲಿ ಬಾಯಿ ಎತ್ತಿದ್ರು ಎಸ್ ಸಿ ಎಸ್ ಟಿ ಅಂತಲೇ ಮಾತಾಡೋದು ನಾವು. ಅಂಬೇಡ್ಕರ್ನ ಎದೆಲಿ ಇಟ್ಕೊಂಡಿವಿ ಅಂದಿಲ್ಲ, ಬೇಡಪ್ಪ, ಬೀದಿಲಿ ಬೋರ್ಡ್ ಇಟ್ಕೋ ಸಾಕು, ಎದೆಲಿ ಇಟ್ಕೋಬೇಡ ನೀನು, ಬೀದಿಲಾರು ಬೋರ್ಡ್ ಇಟ್ಕೋಬೇಕಲ್ಲ, ಅದನ್ನ ಯಾಕೆ ತಡೆದ್ರಿ? ಸೋಮನಾಯಕನಿಗೆ ಯಾರು ರೈಟ್ಸ್ ಕೊಟ್ಟರು? ನೀವು ನೀವೇ ಮಾಡಿದ್ದು ಅಂತ ಹೇಳ್ತಾರಲ್ಲ, ಬಪ್ಪ ನಮ್ಮವ್ರನ್ನ ಯಾರನ್ನ ಹಿಡ್ಕೊಟ್ಬಿಡು, ನೀನು ಹಿಡ್ಕೊಡ್ಬಾ ಯಾರು ಅಂತ ಅಲ್ವಾ? ನೀವೇ ಮಾಡಿದ ಕೃತ್ಯ ಇದು ಅಂತ ಹೇಳ್ದಲ್ಲ, ಯಾರು ನಾವು ಮಾಡೋದು ತೋರ್ಸು ಅದನ್ನ. ನಾನು ಅದಕ್ಕೆ ಎಸ್ ಪಿ ಅವ್ರಿಗೆ ಹೇಳ್ತೀನಿ, ಅವನ್ನ ಕೂಡಲೇ ಬಂಧಿಸ್ಬೇಕು ಅವನ್ನ. ಸೊ ಯಾರು ಸೋಮನಾಯಕನ ಬಂಧಿಸಿ ಅವನ ಹತ್ರ ಹೇಳಿಕೆ ತಗೋಬೇಕು, ಯಾರು ಅಂತ ತೋರಿಸ್ಕೊಡ್ಬೇಕು ಅವನು ಹೇಳಿದ್ಮೇಲೆ. ಈಗ ನಾನು ಒಬ್ಬ ವ್ಯಕ್ತಿ ಅಂತ ಮಾಡಿದಾನೆ ಅಂತ ಹೇಳಿದ್ಮೇಲೆ ನನ್ನ ಹತ್ರ ಸಾಕ್ಷ್ಯಾಧಾರಗಳಿರ್ಬೇಕು. ನಮ್ಮ ಸಮಾಜನೇ ಮಾಡೋದ ಅಂತ ಹೇಳಿದಾನಲ್ಲ, ಅದನ್ನ ತೋರಿಸ್ಕೊಡ್ಬೇಕು ಅವನು. ಇಲ್ಲ ಅವನ್ನ ಬಂಧಿಸ್ಬೇಕು ಅವನ್ನ. ಇದರಿಂದ ನಾನು ಹೇಳ್ತಕ್ಕಂಥದ್ದು, ಈ ಥರ ಹೇಳಿಕೆಗಳನ್ನ ವಾಪಸ್ ತಗೋಬೇಕು. ಪೊಲೀಸ್ ಇಲಾಖೆ ನಿಷ್ಪಕ್ಷಪಾತ ತನಿಖೆ ಮಾಡಬೇಕು. ನಿಜವಾದ ಅಪರಾಧಿಗಳು ಇನ್ನೂ ಇದ್ದಾರೆ, ಅವ್ರನ್ನ ಕೂಡಲೇ ಬಂಧಿಸ್ಬೇಕು ಅವ್ರನ್ನ. ಪೊಲೀಸ್ ಇಲಾಖೆಗೆ ನಾನು ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಅದು ಮಾಡಲಿಲ್ಲ ಅಂದರೆ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕು ಆದಮೇಲೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿಯನ್ನು ನಾವು ಕೂರ್ತೀವಿ. ಪ್ರಭಾವಿತ ಆಗ್ಬಿಟ್ರೆ ಅಂಬೇಡ್ಕರ್ ನಿಮ್ಗೆ ಏನು ಮಾಡೇ ಇಲ್ವಾ? ನಿಮ್ಮ ಸ್ವಾಮೀಜಿನೇ ಎರಡು ತಿಂಗಳ ಕಾಲ ಫ್ರೀಡಂ ಪಾರ್ಕಲ್ಲಿ ಕೂತಿದ್ರು. ಯಾರು ಫೋಟೋ ಇಟ್ಕೊಂಡಿದ್ರು? ಅಂಬೇಡ್ಕರ್ ಫೋಟೋ ಇಟ್ಕೊಂಡಿದ್ದು. ಅದನ್ನ ಅರ್ಥ ಮಾಡ್ಕೋಬೇಕು ನೀವು. ಅದನ್ನ ಅದನ್ನ ಇಟ್ಕೊಂಡ್ರೆ ರಕ್ಷಣೆ ಸಿಗುತ್ತೆ ಅಂತಕ್ಕಂಥದ್ದು. ಎರಡು.
ಅಭಿಮಾನ ಇದ್ದರೆ ನಿಮಗೆ ತಾವ್ಯಾಕೆ ಹೋಗ್ತಿರ್ಲಿಲ್ಲ ಅಂದ್ರೆ ನಿಮ್ಗೆ ಗೊತ್ತಾ? ನಿಮ್ಗೆ ಮಾಹಿತಿ ಇರಬೇಕು. ಎಲ್ಲ ನಮ್ಮ ಸಮಾಜ ಮಾಡಿದಂತ ಮಾತಲ್ಲ, ನಿಮಗೆ ಹೆಂಗೆ ಉಳುಕಿರ್ಬೇಕು? ಎಲ್ಲ ನಮ್ಮ ಸಮಾಜ ಮಾಡಿದೆ, ಅದಕ್ಕೋಸ್ಕರ ನಾವು ಭಾಗವಹಿಸೋದು ಬೇಡ ಅಂತಿತ್ತೇನೋ ನೀವು? ಯಾವ ಥರ ಹೇಳೋದಾದ್ರೆ ಹೇಳ್ದಾಗೆ ಅಭಿಮಾನ ಇದ್ದಿದ್ರೆ ಬಾಗಲಗುಪ್ಪೆಯಿಂದ ಚಾಮರಾಜನಗರ ಪಾದಯಾತ್ರೆ ಮಾಡಕ್ ಬಿಡ್ತಿರ್ಲಿಲ್ಲ ನೀವು. ಅಲ್ಲಿಗಂಟ ಪಾದಯಾತ್ರೆ ಮಾಡಕ್ ಬಿಡ್ತಿರ್ಲಿಲ್ಲ ನೀವು. ಸಮಾಜದವ್ರು ಕೂರ್ಸಿದ್ರೆ ನಾವು ಪತ್ರಿಕಾಗೋಷ್ಠಿ ಮಾಡಬೇಕಾಗಿಲ್ಲ. ಅದೇ ನಾಯಕ ಸಮಾಜದ ರಾಮಚಂದ್ರನ್ ಕೂಡ ಇಲ್ಲಿ ಪತ್ರಿಕಾಗೋಷ್ಠಿ ಕರೆದು ಅವ್ರ ಬೆಂಬಲ ಕೂಡ ಕೋರಿದ್ದಂಥ ಜನ ನಾವು. ಅವ್ರು ಇಲ್ಲಿ ಭಾಗವಹಿಸಿದ್ರು. ಆದ್ರೆ ಅಲ್ಲಿ ಅದೇ ನಾವು ಹೇಳ್ಬಾರ್ದು, ಒಬ್ಬ ನಾಗರಿಕನಲ್ಲ ಅನಾಗರಿಕ ಅಂತ ಕಳೆದ ಪ್ರೆಸ್ ಮೀಟ್ಲಿ ಕೂಡ ಹೇಳಿದೆ ನಾನು. ಒಬ್ಬ ಶಿವರಾಜರು ಕೂಡ ಪ್ರಶ್ನೆ ಮಾಡಿದ್ರೆ ದಂಡಿಗಳ ದಾಳಿಗಳಿಲ್ಲ, ಶಾ ನಿಮ್ಗೆ ಇದಕ್ಕೆ ಎದುರ್ದನ ಅಂತ ಹೇಳ್ದ. ಆದ್ರೂ ಕೂಡ ಎಲ್ಲೂ ಕೂಡ ನಾವು ಅದನ್ನ ಈಗ ಸಮಾಜಕ್ಕೆ ನಾವು ತರ್ಲಕ್ಕೆ ಹೋಗ್ಲಿಲ್ಲ. ಅದನ್ನೀಗ ನಾವು ಅದು ಪ್ರೊಟೆಕ್ಟ್ ಮಾಡ್ಬೋದಾಗಿತ್ತಲ್ಲ. ಅದನ್ನೀಗ ನಮ್ಮ ಸಮಾಜ ಹಿಂಗಂತ ಹೇಳಿದ್ರೆ ನಾವು ಕೂಡ ಅದೊಂದು ದೊಡ್ಡದಾಗಿ ಪ್ರತಿಭಟನೆ ಮಾಡ್ಬೋದಾಗಿತ್ತಲ್ಲ. ಬಟ್ ಅದಲ್ಲ ನಮ್ದು ಕಾನೂನಾತ್ಮಕ ಅಂಬೇಡ್ಕರ್ ಹೇಳಿದ್ದಾರೆ. ಸೊ ತಾಳ್ಮೆ ಅಂದ್ರೆ ಕಾನೂನಿದೆ.